ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir, Mahindra Bolero Camper ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದ್ರಿ.
ಮಾಡಲ್ ಎಷ್ಟು ಗಾಡಿ?
ಹದಿಮೂರು ಎಂಡ್ ಇದೆ.
ಹದಿಮೂರು?
ಹದಿಮೂರು ಎಂಡ್ ಎಂಡಲ್ಲಿ ಇದೆ.
ಓನರ್ ಎಷ್ಟಾಗಿದ್ರಣ್ಣ?
ಒಂದು ಥರ್ಡ್ ಐತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇನ್ಶೂರೆನ್ಸ್ ಮುಗಿದಿದೆ.
ಇನ್ಸೂರೆನ್ಸ್ ಮುಗ್ದೈತೆ?
ಹಾ.
ಅದೇನು ಮಾಡಿಸ್ಕೊಡ್ತೀರಾ, ಏನು ಕೊಡ್ತೀರಣ್ಣ?
ಬೇಕಂದ್ರೆ ಮಾಡಿಸ್ಕೊಡೋಣ.
ಲೋನ್ ಐತಣ್ಣ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಎಲ್ಲೋ ಬೋರ್ಡ್ ಇದು?
ಹಾಂ, ಎಲ್ಲೋ ಬೋರ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ಓಕೆ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಆಗಿದೆ, ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ಆಗಿದೆ.
Engine condition?
ಎಲ್ಲ good condition, A C, power steering.
A C, power steering, four into ಬರೋಣ?
ಹಾಂ, ಗಾಡಿ ಚೆನ್ನಾಗಿದೆ ಪೂರ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಕೊಡುತ್ತೆ ಒಂದು ಹದಿನೈದು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ, ಡಿ ಐ ಗಾಡಿ.
ಡಿ ಇಂಜಿನಾ?
ಹಾಂ.
Tyre condition?
Tyre condition ಚೆನ್ನಾಗಿದೆ ನಾಲ್ಕು.
ಚೆನ್ನಾಗೈತೆ.
ಹೌದು.
ಡೆಂಟು ಕ್ರಾಚಸ್ಸು ಐತೆ ಗಾಡಿ?
ಏನಿಲ್ಲ, ಚೆನ್ನಾಗಿದೆ.
ಚೆನ್ನಾಗೈತೆ. ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಬಿಜಾಪುರ ಡಿಸ್ಟಿಕ್, ಮುದ್ದೇಬಿಹಾಳ, ನಲವತ್ತು ಅಂತ.
ಫೈವ್ ಸೀಟರ್ ಗಾಡಿನೇ ಇದು?
ಹಾಂ, ಫೈವ್ ಸೀಟರ್ ಇದೆ.
ಫೈವ್ ಸೀಟರ್ ಗಾಡಿ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಮೂರು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದೀವಿ.
ಮೂರು ಎಪ್ಪತ್ತು?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಇದು ಇನ್ಸೂರೆನ್ಸ್ ಅವ್ರು ಮಾಡಿಕೊಟ್ರೆ ಒಂದು ಮೂರುವರೆ ತನಕ ಕೊಟ್ಟರು.
ಇನ್ಸೂರೆನ್ಸ್ ಅವ್ರು ಮಾಡಿಸ್ಕೊಂಡ್ರೆ?
ಒಂದು ಮೂರುವರೆ ತನಕ ಕೊಡ್ಬೋದು.
ಮೂರು ಲಕ್ಷನಾ?
ಮೂರು ಲಕ್ಷ ಐವತ್ತು ಸಾವಿರ.
ಮೂರುವರೆ ಫೈನಲು?
ಹ್ಞೂ. ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.
Thank you.